ಮಹಿಳೆಯರಿಗೆ 2000 ರೂಪಾಯಿ ದುಡ್ಡನ್ನ ಕೊಟ್ಟು ಕ್ವಾರ್ಟರ್ ಬೆಲೆನ ಜಾಸ್ತಿ ಮಾಡಿದ್ದಾರೆ. Congress ನವರ ಸಾಧನೆ ಏನೂ ಇಲ್ಲ, Congress ನವರು ಮಾಡ್ತಾ ಇರೋದು ಮಾತ್ರ ಯಾರಿಗೂ ಕಾಣಿಸೋದೇ ಇಲ್ವಾ ಅಂತ bidar ನಲ್ಲಿ JDS ಉಪನಾಯಕ ಬಂಡೆಪ್ಪ ಕಾಶೆಂಪೂರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Congress ಸರ್ಕಾರ ರಾಜ್ಯದ ರೈತರಿಗೆ ಯಾವ ಗ್ಯಾರಂಟಿ ಕೊಟ್ಟಿದೆ? ಬರ ಪರಿಹಾರಕ್ಕಾಗಿ ಕೇಂದ್ರದ ಕಡೆ ಕೈ ಮಾಡ್ತಾ ಇರೋದು ಯಾಕೆ? ಒಟ್ಟು ಮಾಡ್ತಾ ಇರೋದು ಯಾಕೆ? ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ವಾ ಅಥವಾ ಖಾಲಿ ಆಗ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಹಾಕಿದ್ದಾರೆ. 18,000 ಕೋಟಿ ರೂಪಾಯಿ ಮೊದಲು ಬಿಡುಗಡೆ ಮಾಡಿ, ಆಮೇಲೆ ಎಲ್ಲ ಲೆಕ್ಕಪತ್ರಗಳು ನೋಡ್ಕೊಂಡ್ರಾಯ್ತು. ರೈತರು ಸಂಕಷ್ಟದಲ್ಲಿದ್ದಾರೆ, ಹಣ ಬಿಡುಗಡೆ ಮಾಡಿ, ದಮ್ಮು ತಾಕತ್ತು ಇಲ್ವಾ ನಿಮಗೆ ಅಂತ ಕುಮಾರಸ್ವಾಮಿ ಸರ್ಕಾರದ ಅವಧಿಯಲ್ಲಿ ರೈತರ ಸಾಲ ಮನ್ನಾ ಮಾಡೋದಕ್ಕೆ 25,000 ಕೋಟಿ ರಾಜ್ಯ ಸರ್ಕಾರವೇ ಕೊಟ್ಟಿರ್ಲಿಲ್ವಾ? ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದಿಂದ ಗೆಲ್ತಾರೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಬಂಡೆಪ್ಪ ಕಾಶೆಂಪೂರ್ ಹೇಳಿಕೆ ಕೊಟ್ಟಿದ್ದಾರೆ.
ಒಂದ್ ಕಡೆ ಹೆಣ್ಮಕ್ಳಿಗೆ ನಾವು 2000 ರೂಪಾಯಿ ಕೊಡ್ಲತ್ತೀವಿ, ಒಂದ್ ಕಡೆ ಗಂಡಸರಿಗೆ ಪಾಕೆಟು ಕ್ವಾರ್ಟರ್ಗೆ ಹೆಚ್ಚಿಗೆ. ಅದು ಅವ್ರಿಗೆ ಯಾರು ಗಮನಕ್ಕಿಲ್ಲ. ಆಮೇಲೆ ರಾಜ್ಯದಾಗ ರೈತರು ಗ್ಯಾರಂಟಿ ಏನಿದೆ ಹೇಳಿ? ನಾ Congress ನಾಯಕರಿಗೆ ಕೇಳಕ್ ಹೇಳ್ತೀನಿ, ಇವತ್ತು ನಮ್ಮ ದೇಶದ ಬೆನ್ನೆಲುಬು ಅಂತಂದ್ರೆ ರೈತರು. ರೈತರಿಗೆ ಯಾವ ಗ್ಯಾರಂಟಿ ಕೊಟ್ಟಿರಿ ಹೇಳ್ರಿ? ಆಮೇಲೆ ನೀವು ಪದೇ ಪದೇ ಆ ಬೊಟ್ಟು ಬರಗಾಲು 18,000 ಕೋಟಿ ಕೇಂದ್ರ ಸರ್ಕಾರದಿಂದ ಬರಬೇಕು ಅಂತ ಹೇಳ್ತೀರಿ. ರಾಜ್ಯ ಸರ್ಕಾರ ಬಕ್ಕಸ್ನಲ್ಲಿ ಏನು ದುಡ್ಡು ಖಾಲಿಯಾಗಿದೆಯಾ? ಕುಮಾರಸ್ವಾಮಿ ಅವರು ನಾವು ಆಡಳಿತ ಮಾಡುವಾಗ, ಅವರು ಮುಖ್ಯಮಂತ್ರಿ ಇದ್ದಾಗ ರಾಜ್ಯದ ರೈತರ ಸಂಕಷ್ಟದಲ್ಲಿ ಇದ್ದಾರೆ ಅಂತ 25,000 ಕೋಟಿ ಮನ್ನಾ ಮಾಡಿದ. ನಾವೇನು ಕೇಂದ್ರ ಸರ್ಕಾರದಿಂದ ದುಡ್ಡು ತಂದಿದ್ದೇವಾ? ಮಾಡ್ರಿ ನಾಳೆ ಬೆಳಿಗ್ಗೆ, ನಾವೇನು ಬ್ಯಾಡ ಅಂತೀವ? ಅದಕ್ಕೆ ಏನು ದಮ್ಮು ತಾಕತ್ತು ಏನೂ ಇಲ್ಲ. ಪದೇ ಪದೇ ಕೇಂದ್ರ ಸರ್ಕಾರ ಯಾಕ್ರಿ ಅದು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.